ನಾರಾವಿ ಯುವರಾಜ್ ಜೈನ ಧರ್ಮ ಕರೆಕ್ಟ್. ಉರಿಯಾಗುತ್ತು ನವೀನ್ ಚಂದ್ರ ಗಟ್ಟಿ ಅಲ್ಲಿ ಸತ್ಯ ಕರೆಕ್ಟ್. ಅಡ್ಡ ಪರ ಇದಿರ್ಲಿನ ಸೆಮಿಫೈನಲ್ ಸಾಲೆ. ಧರ್ಮಕರ್ತ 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 ನಾರಾವಿ ಯುವರಾಜ್ ಜೈನರು ಭಾಗವಹಿಸಿದ ನಾಲ್ಕು ಜೊತೆ ಅಡ್ಡಫಲ ಇದರಲ್ಲಿದೆ. ಪದಿನಾರನೇ ವರ್ಷದ ಕಕ್ಕೆಪದವದ ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ಅಡ್ಡಬಲಾಯದ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ. ಸತ್ಯಕರ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಬರ್ತಾರೆ ಒಂದೇ ನಂಬರ್ದಲ್ಲಿಗೆ. ಧರ್ಮಕರ ಪದವು ಕರ್ನಾಟಕ ಫ್ರಾನ್ಸಿಸ್ ಪ್ರೇವಿಡ್ ಸೋಜರ್ ಹದಿನೈದು ನಂಬರ್ದಲ್ಲಿಗೆ. ಸತ್ಯಕರತ್ತ ಸತ್ಯಕರತ್ತ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತರ್ನ ಒಂದನೇ ನಂಬರ್ದಲ್ಲೂ ಹನ್ನೆರಡು ಮೂವತ್ತು ಹನ್ನೆರಡು ಐವತ್ತ ಒಂದು. ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತರ್ನ ಒಂದನೇ ನಂಬರ್ದಲ್ಲೂ ಪದಿನಾರನೇ ವರ್ಷದ ಕಕ್ಕೆಪದವದ ಸತ್ಯಧರ್ಮ ಜೋಡ್ಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಫೈನಲ್ ಪ್ರವೇಶ ಮಾಡಿದರೆ ಸತ್ಯಕರ ಮಿಜಾರ್ ಪ್ರಸಾದ ಮೇಲೆ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿಗೆ. ಧರ್ಮಕರ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಬರ್ತಾರೆ ಎರಡನೇ ನಂಬರ್ದಲ್ಲಿಗೆ. ಧರ್ಮಕರ್ತ ಧರ್ಮಕರ್ತ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಬರ್ತಾರೆ ಎರಡನೇ ನಂಬರ್ದಲ್ಲೂ ಹನ್ನೊಂದು ಎಂಬತ್ತೇಳು ಹನ್ನೆರಡು ಹನ್ನೆರಡು. ಭಾಗವಹಿಸಿದ ಪದಿನಾರು ಜೊತೆ ಬಲವ ಮಲ್ಲಿರಲಿಡೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡ್ಕರೆ ಕಮಲಕುಟಡೆ ಬಲಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಾಡಿದರೆ ವೇಣೂರು ಮೂರ್ಕೋಡಿ ಗಣೇಶ್ ನಾರಾಯಣ ಪಂಡಿತರ ಎರಡನೇ ನಂಬರ್ದಲ್ಲೂ. ಸತ್ಯಕರ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಬರ್ತಾರೆ ಒಂದನೇ ನಂಬರ್ದಲ್ಲಿಗೆ. ಧರ್ಮಕರ ಪದವು ಕರ್ನಾಟಕ ಫ್ರಾನ್ಸಿಸ್ ಪ್ರೇವಿಡ್ ಸೋಜರ್ ಹದಿನೈದು ನಂಬರ್ದಲ್ಲಿಗೆ. ಸತ್ಯಕರತ್ತ ಸತ್ಯಕರತ್ತ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತರ್ನ ಒಂದನೇ ನಂಬರ್.
ಹನ್ನೆರಡು ಮೂವತ್ತು, ಹನ್ನೆರಡು ಐವತ್ತ ಒಂದು. ವೇಣೂರು ಮೂರ್ಕೋಡಿ ಗಣೇಶ್ ತಾಂಡ ಬಣಿತರ ಒಂದನೇ ನಂಬರ್ದಿರ್ಲು. ಪದಿನಾರನೇ ವರ್ಷದ ಕಕ್ಕೆಪದವದ ಸತ್ಯಧರ್ಮ ಜೋಡ್ಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಫೈನಲ್ ಪ್ರವೇಶ ಮಾಡಿದರೆ.
ಅಲ್ಲಿಪ್ಪಾದ ಕೆಳಗೆ ನಮ್ಮನ್ನು ಮಿಸ್ಸೆಟ್ ಬಿಟ್ಟರ್ನಲ್ಲೂ ಧರ್ಮ ಕರೆಕ್ಟ್ ರಾಯಿಸಿ ತಲಗರೆ ರೋಟರಿಯನ್ ರೂಪಾರಾಜ ಶೆಟ್ಟರ್ನಲ್ಲೂ ಸತ್ಯ ಕರೆಕ್ಟ್ ಅಡ್ಡಬಲದ ಭಾಗದ ಕುಡಂಜಿ ಸೆಮಿಫೈನಲ್ ಸ್ಪರ್ಧೆ. ಸತ್ಯ ಕರೆತ್ತ ಸತ್ಯ ಕರೆತ್ತ ಸತ್ಯ ಕರೆತ್ತ ರಾಯಿಸಿ ತಲಗರೆ ರೋಟರಿಯನ್ ರೂಪಾ ರಾಜೇಶ್ ಶೆಟ್ಟರ್ನಲ್ಲೂ ಭಾಗವಹಿಸಿದ ಅಡ್ಡಬಲದ ವಿಭಾಗದ ನಾಳು ಜೊತೆಲೆಡೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ. ಚಪ್ಪಾಲೆ
ಬೊಟ್ಟುಲಿ.
ಹನ್ನೆರಡು ಪಾಯಿಂಟ್ ನಲವತ್ತ ಒಂಬತ್ತು, ಹನ್ನೆರಡು ಪಾಯಿಂಟ್ ಐವತ್ತ ಮುಂದಿನ ನಂಬರ್ದಲ್ಲೂ ಸತ್ಯ ಕರೆಕ್ಟ್. ಎರ್ಮಾಳ ಪಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟನ ಮುಂದಿನ ನಂಬರ್ದಲ್ಲೂ ಧರ್ಮ ಕರೆಕ್ಟ್. ನಾವರದಲ್ಲಿ ಭಾಗದ ಸುರುತ ಸೆಮಿಫೈನಲ್ ಸ್ಪರ್ಧೆ. ಧರ್ಮ ಕರೆತ್ತ ಧರ್ಮ ಕರೆತ್ತ ಧರ್ಮ ಕರೆತ್ತ ಎರ್ಮಾಳ ಪಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟನ ಮುಂದಿನ ನಂಬರ್ದಲ್ಲೂ ಪದಿನೇಳನೇ ವರ್ಷದ ಕಕ್ಕೆಪದವದ ಸತ್ಯಧರ್ಮ ಜೋಡುಕರೆ ಕಮಲಕುಟ್ಟದ ಭಾಗವಹಿಸಾಯನ ನಾವರದಲ್ಲಿ ಭಾಗದ ಎಲ್ಪತ್ತಾಜಿ ಜೊತೆಲೆಡೆ ಸುರುತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ. ಎರ್ಮಾಲ್ ಪಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟನ ಮುಂದಿನ ನಂಬರ್ದಲ್ಲೂ.
ಇಲ್ಲಡಾಂಡ ಒಂಚೂರು ಮರ್ಯಾದೆ ತಿಕ್ಕು. ಕಣದಲ್ಲಿ ಬಡಾಯಿ ಬೆಟ್ಟದಕ್ಕಲು ಸತ್ಯ ಕರೆಕ್ಟ್ ಧರ್ಮ ಕರೆಕ್ಟ್ ಬೆಳುವಾಯಿ ಪೆರೋಡಿ ಪುತ್ತಿ ಗೊತ್ತದಕ್ಕಲು ಬಲ್ಲದ ಎಲ್ಲ ಇರಲಿಲ್ಲ ಸೆಮಿ ಫೈನಲ್ ಸಾಲು. ಧರ್ಮ ಕರೆತ ಧರ್ಮ ಕರೆತ ಧರ್ಮ ಕರೆತ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಪಿ ಶೆಟ್ಟರ್ಲು. ಪದಿನಾರನೇ ವರ್ಷದ ಕಕ್ಕೆಪದವದ ಸತ್ಯ ಧರ್ಮ ಜೋಡುಕರೆ ಕಂಬಳ ಕೂಟಡು ಬಲ್ಲದಲ್ಲಿ ಭಾಗ ಭಾಗವಹಿಸೋದನ್ನ ಪತ್ತೊಂಬತ್ತು ಜೊತೆಯಲ್ಲಿ ಸುರಕ್ಷ ಸೆಮಿಫೈನಲ್ ಫೈನಲ್ ಪ್ರವೇಶ ಮಂದಿರೆ. ಹನ್ನೊಂದು ತೊಂಬತ್ತೈದು ಫೈನಲ್ ಪ್ರವೇಶ ಮಂದಿನ ನಿತ್ಯ ಪರಪಾಡಿದ ಧರ್ಮ ಕರೆಕ್ಟ್ ಸತ್ಯ ಕರೆಕ್ಟ್ ಎರ್ಮಾಳು ಪುಚ್ಚೊಟ್ಟು ಬೀಡು ಬಿ ನಾಯರ್ದ ಎಲ್ಲ ವಿಭಾಗದ ನನ್ನೊಂದು ಸೆಮಿಫೈನಲ್ ಸಾಲ್ದಿರ್ಲು. ಧರ್ಮ ಕರೆತ್ತ ಧರ್ಮ ಕರೆತ್ತ ಧರ್ಮ ಕರೆತ್ತ ನಿತ್ಯ ಪರಪಾಡಿ ಸುರೇಶ್ ಕೋಟ್ಯಾನ್ರರ್ಲು ನಾಯರದ ವಿಭಾಗಗಳು ಭಾಗವಹಿಸಾದನ್ನ ಎಲ್ಪತ್ತಾರು ಜೊತೆಯಲ್ಲಿ ನನ್ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರು. ನಿತ್ಯ ಪರಪಾಡಿ ಸುರೇಶ್ ಕೋಟ್ಯಾನ್ರರ್ಲು ಫೈನಲ್ ಪ್ರವೇಶ ಮಲ್ದಿರ ನಿತ್ಯ ಪರಪಾಡಿ ಸುರೇಶ್ ಕೋಟ್ಯಾನ್ರ ನಾಮರಲ್ಲಿ ಗಿಡ ಏನಾರು ಬಾಳಾಡಿ ಲತೀಶ್ವರಿ.
ಬೆಳ್ಳಿಪ್ಪಾಡಿ ಕೈಪದಕಲ್ ಸತ್ತ ಕರೆಕ್ಟ್ ಬೋಳದ ಗುತ್ತದ.
ಬೆಳ್ಳಿಪ್ಪಾಡಿ ಕೈಪದಗಳು ಸತ್ಯ ಕರೆಟ್ ಧರ್ಮ ಕರೆಟ್ ಬೋಳದ್ದು ಗೊತ್ತು ರಡ್ಡೆ ನಂಬರ್ ಇರಲು ನಾಯರ ಮಲ್ಲ ವಿಭಾಗದ ಸುರೋತ ಸೆಮಿಫೈನಲ್ ಸಾಲ್ದರ್ಲು. ಧರ್ಮ ಕರೆತ್ತ ಹನ್ನೊಂದು ಅರವತ್ನಾಲ್ಕು, ಹನ್ನೊಂದು ಅರವತ್ತ ಏಳು. ಧರ್ಮ ಕರೆತ್ತ ಧರ್ಮ ಕರೆತ್ತ ಬೋಳಗುತ್ತು ಸತೀಶ್ ಶೆಟ್ಟರ್ ಅದೇ ನಂಬರ್ದಲ್ಲೂ ಪದಿನಾರನೇ ವರ್ಷದ ಕಕ್ಕೆ ಬರುವುದ ಸತ್ಯ ನೂಜುಪಾಡಿ ದಕಲು ಧರ್ಮ ಕರೆಟ್ ಸತ್ಯ ಕರೆಟ್ ಕಕ್ಕೆ ಬರೋ ಪೆರಂಗಾಲ್ ದಕಲು ನಾಯರ ಮಲ್ಲ ವಿಭಾಗದ ನನೊಂದು ಸೆಮಿಫೈನಲ್ the ಸಾಲ್ದಿರ್ಲು. ಸತ್ಯ ಕರೆತ ಸತ್ಯ ಕರೆತ ಸತ್ಯ ಕರೆತ ಕಕ್ಕೆಪದ ಪೆರಂಗ ಪೆರಂಗಾಲು ಬಾಬು ತನಿಯಪ್ಪ ಗೌಡನೇರ್ಲು ಪದಿನಾರನೇ ವರ್ಷದ ಕಕ್ಕೆಪದದ ಸತ್ಯಧರ್ಮ ಜೋಡುಕರೆ ಕಂಬಳಕೋಟೋಡು ಭಾಗವಹಿಸದನ ಇರುವತ್ತೊಂಬ ಜೊತೆ ನಾಯರ ಮಲ್ಲೆರಡು ನನೊಂದು ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರು. ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡನೇರ್ಲು ಫೈನಲ್ ಪ್ರವೇಶ ಮಲ್ದಿನ.